ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸಾಕಷ್ಟು ಜನರು ಬಿರಿಯಾನಿ ಬಿಸ್ನೆಸ್ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ ಅಂದ್ಬಿಟ್ಟು ತುಂಬ ವಿಡಿಯೋಗೆ ಕಮೆಂಟ್ ಮಾಡಿದ್ದಾರೆ. ಅಂದರೆ ಹೊಸ್ದಾಗಿ ನೋಡ್ತಾ ಇರೋರಿಗೆ ಹೇಳ್ಬಿಡ್ತೀನಿ, ಬಿರಿಯಾನಿ ಬಿಸ್ನೆಸ್ಸನ್ನು ಅಂದರೆ ಚಿಕ್ಕ ಮಟ್ಟದಲ್ಲಿ ಒಂದು 1,000 ರೂಪಾಯಿ 2,000 ರೂಪಾಯಿ ಒಳಗಡೆ ಬಂಡವಾಳವನ್ನು ಹಾಕಿ ತಿಂಗಳಿಗೆ 50,000 ರೂಪಾಯಿವರೆಗೆ ಸಂಪಾದನೆ ಮಾಡ್ಬೋದು ಅಂತ ನಾನು ಹೇಳಿದ್ದೆ. ಆ ಒಂದು ಬಿಸ್ನೆಸ್ನ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ ಕಳೆದ ಶುಕ್ರವಾರ. ಅದಕ್ಕೆ ಆ ಒಂದು ವಿಡಿಯೋಗೆ ಸಾಕಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರಿ. ಬಿರಿಯಾನಿ ಬಿಸ್ನೆಸ್ದು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿ ಹೇಗೆ ಲಾಭ ಮಾಡಿದ್ರಿ, ನಾವು ಅಂದರೆ ಬೇರೆಯವರು ಒಂದಿಷ್ಟು ಜನ ಮಾಡಲಿಕ್ಕೆ ಒಂದು ಐಡಿಯಾ ಅಂತ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದರೆ, ನಾನು ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ. ಅದರ ಕಾರಣಾಂತರಗಳಿಂದ ಮಾಡಿಲ್ಲ, ಅಂದರೆ ಬೇಕು ಅಂತಲೇ ಮಾಡಿಲ್ಲ. ಏನಕ್ಕೆ ಏನು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಮನೆಯಿಂದಲೇ ಮಾಡುವಂತಹ ಒಂದು ಬಿಸ್ನೆಸ್ ಐಡಿಯಾ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದೊಂದು ದಿನಕ್ಕೊಂದು 3 ಗಂಟೆ ಕೆಲಸ ಮಾಡಿದರೆ ಸಾಕು, ತಿಂಗಳಿಗೆ ನೀವು 15,000 ರೂಪಾಯಿವರೆಗೆ ಸಂಪಾದನೆಯನ್ನು ಮಾಡ್ಬೋದಾಗಿದೆ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಯಾರಿಗಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು. ತಗೊಂಡು ಓದಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ಕೊಂಡ್ಕೊಂಡಂತಹ ಹಣ ಸಂಪೂರ್ಣವಾಗಿ ನಿಮಗೆ ರಿಟರ್ನ್ ಮಾಡಲಾಗುತ್ತೆ. ಇಷ್ಟ ಆದರೆ ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಸ್ಪ್ಲೇ ಏನು ನಂಬರ್ ಬರ್ತಾಯಿದೆ ಆ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕಿ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಸ್ಪೀಡ್ ಪೋಸ್ಟ್ ಮೂಲಕ ಪುಸ್ತಕ ತಲುಪುತ್ತೆ. ದಯವಿಟ್ಟು ನನಗೋಸ್ಕರ ಓದಿ, ಓದೋ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಚೆನ್ನಾಗಿದೆ, ಎಲ್ಲರೂ ಹೇಳಿದ್ದಾರೆ ಓದಿರೋರೆಲ್ಲ. ಸೊ ದಯವಿಟ್ಟು ಒಮ್ಮೆ ಇದನ್ನು ಓದಿ. ಇನ್ನು ಇವಾಗ ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಫಸ್ಟು ಬಿರಿಯಾನಿ ಬಿಸ್ನೆಸ್ ಯಾಕೆ ಮಾಡಲಿಲ್ಲ ಅಂತ ತಿಳಿಸ್ತೀನಿ. ಆಮೇಲೆ ಈ ಒಂದು ಇವತ್ತಿನ ಐಡಿಯಾ ಏನಿದೆ ಅದನ್ನು ನಿಮಗೆ ಹೇಳ್ತೀನಿ. ಬಿರಿಯಾನಿ ಬಿಸ್ನೆಸ್ ಯಾಕೆ ಮಾಡಿಲ್ಲ ಅಂತಂತಂದರೆ, ಮಾಡೋದು ಮಾಡ್ತಾಯಿದ್ದೀವಿ, ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು, ಮತ್ತು ಬೇರೆ ಕಾರಣ ಇದೆ, ಅದೊಂದು ವೈಯಕ್ತಿಕ ಕಾರಣ, ಅದನ್ನು ಇಲ್ಲಿ ಹೇಳೋದಷ್ಟು ಸಮಂಜಸ ಅಲ್ಲ, ಅದಕ್ಕೋಸ್ಕರ ಹೇಳ್ತಾ ಇಲ್ಲ. ಏನಕ್ಕೆ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತಂತಂದರೆ, ಈಗ ಒಂದು 30 days challenge, 20 days challenge, ಈ ಥರ 1 ಇಯರ್ ಚಾಲೆಂಜ್ ಈ ಥರ ಎಲ್ಲ ತೊಗೋತಾರಲ್ವ ಸೋಷಿಯಲ್ ಮೀಡ್ಯಾದಲ್ಲಿ. ಅದೇ ರೀತಿಯಾಗಿ ನಾನು ಕೂಡ 30 ಡೇಸ್ ಚಾಲೆಂಜು ಅಂದರೆ 30 ದಿನಗಳ ಒಂದು ಚಾಲೆಂಜನ್ನು ತಗೋತಾ ಇದ್ದೀನಿ. ಆ ಒಂದು 30 ದಿನಗಳಲ್ಲಿ 30 ದಿನಗಳು ಕೂಡ ನಿಮಗೆ ಪ್ರತಿದಿನ ಒಂದೊಂದು ಬಿಸ್ನೆಸ್ಸನ್ನು ಮಾಡಿ ತೋರಿಸ್ತೀನಿ, ನಾನೇ ಮಾಡಿ ತೋರಿಸ್ತೀನಿ. ಮನೆಯಿಂದ ಮಾಡುವಂತಹ ಬಿಸ್ನೆಸ್ ಆಗಿರ್ಬೋದು, ಒಂದಿಷ್ಟು ಮನೆಯ ಸುತ್ತಮುತ್ತ ಹೋಗಿ ಮಾಡುವಂತಹ ಬಿಸ್ನೆಸ್ ಆಗಿರ್ಬೋದು, ಅಥವಾ ಏನೂ ಇಲ್ಲ ನನಗೆ ಬದುಕೋದಕ್ಕೆ ದಾರಿನೇ ಇಲ್ಲ ಅಂತ ಅಂದಾಗ ಯಾವ ರೀತಿ ನಾವು ದುಡಿಮೆ ಮಾಡಿಕೊಂಡು ಸರ್ವೈವ್ ಆಗ್ಬೋದು, 1 ರೂಪಾಯಿ ಬಂಡವಾಳವನ್ನು ಕೂಡ ಹಾಕದೆ, ಒಂದು 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ ಬಂಡವಾಳವನ್ನು ಹಾಕದೆ ದಿನಕ್ಕೊಂದು 300, 400, 500 ರೂಪಾಯಿನ ಹೇಗೆ ಸಂಪಾದನೆ ಮಾಡ್ಬೋದು, 600 ರೂಪಾಯಿವರೆಗೂ ನಾವು ಏನು ಬಂಡವಾಳ ಹಾಕದೆ ಸಂಪಾದನೆಯನ್ನು ಮಾಡ್ಬೋದು, ಅದನ್ನು ಕೂಡ ತಿಳಿಸ್ತೀನಿ. ಈ ರೀತಿಯಾಗಿ ಮತ್ತು ಒಂದಿಷ್ಟು ಒಂದು 500, 1000, 2000 ರೂಪಾಯಿ ಒಳಗಡೆ ಬಂಡವಾಳ ಹಾಕಿ ತಿಂಗಳಿಗೆ 50-60 ಸಾವಿರ ರೂಪಾಯಿ ರೀತಿ ಆರಾಮಾಗಿ ನಾವು ದುಡ್ಕೋಬೋದು. ನಮಗೆ ತಲೆ ಇರಬೇಕಷ್ಟೇ, ಮಾಡುವಂತಹ ಉತ್ಸಾಹ ಇರಬೇಕಷ್ಟೇ, ಛಲ ಇರಬೇಕು, ಜೊತೆಗೆ ಯಾವುದೇ ಕೆಲಸ ಮಾಡಲಿಕ್ಕೆ ಹಿಂಜರಿಕೆ ಇರಬಾರ್ದು. ಇಷ್ಟಿದ್ರೆ ನಾವು ಖಂಡಿತವಾಗ್ಲೂ ಸರ್ವೈವ್ ಅಂತೂ ಖಂಡಿತ ಆಗ್ಬೋದು. 1000 ದಾರಿಗಳಿದೆ, ಒಳ್ಳೆ ದಾರಿಗಳು ನಾನು ಹೇಳ್ತಾ ಇರೋದು, 1000 ಒಳ್ಳೆ ದಾರಿಗಳಿರುತ್ತೆ. ನಾವು ಒಂದು ಮನಸ್ಸು ಮಾಡಬೇಕಷ್ಟೇ, ಮನಸ್ಸಿದ್ರೆ ಮಾರ್ಗ.
ಆ ರೀತಿಯಾಗಿ 30 ದಿನಗಳ ಚಾಲೆಂಜನ್ನು ತಗೋತಾ ಇದ್ದೀನಿ. ಮೋಸ್ಟ್ಲಿ ಫೆಬ್ರವರಿಯಿಂದ ನಿಮಗೆ ಆ ಒಂದು ವೀಡಿಯೋಗಳು ಬರ್ಬೋದು. ಪ್ರತಿ ದಿನಕ್ಕೂ ಕೂಡ ಒಂದೊಂದು ಬಿಸ್ನೆಸ್ನ ಮಾಡಿ ತೋರಿಸ್ತೀನಿ. ಅದು ಕೂಡ ಕೇವಲ ಒಂದು 1000 ರೂಪಾಯಿ ಅಥವಾ 2000 ರೂಪಾಯಿ ಒಳಗಡೆ ಮಾಡುವಂತಹ ಬಿಸ್ನೆಸ್ಸು. ಇನ್ನು ಕೆಲವೊಂದು ಮನೆಯಲ್ಲೇ ಕುತ್ಕೊಂಡು ಮಾಡುವಂತಹ ಬಿಸ್ನೆಸ್ಗಳು, ಇನ್ನು ಕೆಲವೊಂದು ಯಾವುದೇ ರೀತಿಯಾದಂತಹ ಬಂಡವಾಳವನ್ನು ಹಾಕದೆ ಮಾಡುವಂತಹ ಕೆಲಸಗಳು. ಇದು ಬಂದು ದಿನಕ್ಕೊಂದು 600 ರೂಪಾಯಿವರೆಗೆ ಸಂಪಾದನೆ ಮಾಡ್ಬೋದು. ಮ್ಯಾಕ್ಸಿಮಮ್ ಅಂದರೆ ಒಂದು 600 ರೂಪಾಯಿವರೆಗೆ ನೀವು ಏನು ಬಂಡವಾಳ ಹಾಕದೆ ಮಾಡುವಂತಹ ಕೆಲಸಗಳ ಬಗ್ಗೆನೂ ಕೂಡ ತಿಳಿಸ್ತೀನಿ. ಸೊ ಕಂಪ್ಲೀಟ್ ಫೆಬ್ರವರಿ ತಿಂಗಳಲ್ಲಿ ಮುಂಚೆನೇ ಶುರು ಆಗ್ಬೋದೇನೋ, ಬಟ್ ಫೆಬ್ರವರಿ ಅಂತ ಅಂದ್ಕೊಳ್ಳಿ. ಫೆಬ್ರವರಿಯಿಂದ ಪ್ರತಿ ದಿನವೂ ಕೂಡ 30 ಡೇಸ್ ಚಾಲೆಂಜ್ ಬರುತ್ತೆ. ನಿಮ್ಮ ಒಂದು ಸಪೋರ್ಟ್ ಬಹಳ ಅಗತ್ಯ ಇರುತ್ತೆ. ಇನ್ನೇನಿಲ್ಲ, ನೋಡಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಏನಾಗುತ್ತೆ, ಸಾಧ್ಯವಾದರೆ ಮಾಡಿ, ಇಷ್ಟ ಆದರೆ ಮಾತ್ರನೇ ಮಾಡಿ. ಸೊ ಫೆಬ್ರವರಿಯಿಂದ ಆ ಚಾಲೆಂಜ್ ಏನು ತೊಗೋತಾ ಇದ್ದೀನಿ, ಆ ಒಂದು ಚಾಲೆಂಜಲ್ಲೇ ಬಿರಿಯಾನಿ ಬಿಸ್ನೆಸ್ಸನ್ನು ಮಾಡೋಣ ಅಂತ ಅಂದ್ಬಿಟ್ಟು ಈಗ ಮಾಡಲಿಲ್ಲ ಅಷ್ಟೇ. ಹೆಂಗಿದ್ರು ಒಂದು 30 ಬಿಸ್ನೆಸ್ ಐಡಿಯಾಸ್ಗಳು ಕೊಡಬೇಕಲ್ಲ, ಆ ಒಂದು ಬಿಸ್ನೆಸ್ ಐಡಿಯಾಗಳಲ್ಲೇ ನಿಮಗೆ ಬಿರಿಯಾನಿ ಬಿಸ್ನೆಸ್ ಬಗ್ಗೆನೂ ಕೂಡ ನಾನು ಪ್ರಾಕ್ಟಿಕಲಾಗಿ ಮಾಡಿ ಒಂದು 50 ಪ್ಲೇಟ್ ಬಿರಿಯಾನಿಯನ್ನು ಮಾಡಿ ಎಷ್ಟು ಲಾಭ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆ ಒಂದು ಕಾರಣಕ್ಕೆ ಈ ಹಿಂದೆ ನಾನು ಬಿರಿಯಾನಿ ಬಿಸ್ನೆಸ್ ಇದು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಸೊ ತುಂಬ ಜನ ಕಮೆಂಟ್ ಮಾಡಿದರೆ ಅದಕ್ಕೆ ಇಲ್ಲಿ ಕ್ಲಾರಿಫಿಕೇಷನನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಇವತ್ತಿನ ಒಂದು ಐಡಿಯಾ ಬಂದು, ಇದೊಂದು ದಿನಕ್ಕೆ ಒಂದು 3 ಗಂಟೆಗಳ ಕಾಲ ಕೆಲಸ ಆಗುತ್ತೆ. ನಿಮ್ಮ ಮನೆಯಲ್ಲೇ 3 ಗಂಟೆ ಆಗಲ್ಲ, ಜಸ್ಟ್ ಒಂದು 2 ಗಂಟೆಗಳ ಕೆಲಸ ಅಂತ ಅಂದ್ಕೊಳ್ಳಿ. ದಿನಕ್ಕೊಂದು 2 ಗಂಟೆಗಳ ಕೆಲಸ ಮನೆಯಲ್ಲೇ ಕುತ್ಕೊಂಡು ಮಾಡೋವಂಥದ್ದು. ಮಾಡಿದ್ರೆ ನಿಮಗೆ ತಿಂಗಳಿಗೆ ಒಂದು 15,000 ರೂಪಾಯಿ, ತುಂಬ ಜಾಸ್ತಿ ಏನು ಹೇಳ್ತಾ ಇಲ್ಲ ನಾನು, 15,000 ರೂಪಾಯಿ 2 ಗಂಟೆಗೆ 15,000 ರೂಪಾಯಿ ಆರಾಮಾಗಿ ದುಡ್ಕೋಬೋದು. ಯಾಕಂದರೆ 10,000 12,000ಕ್ಕೆಲ್ಲ ಹೊರಗಡೆ ಹೋಗಿ ದುಡಿಯುವಂಥವ್ರು ಇದ್ದಾರೆ ಸಾಕಷ್ಟು ಜನ. ಆ ಕಾರಣಕ್ಕೋಸ್ಕರ ಮನೇಲೇ ಕುತ್ಕೊಂಡು ಒಂದು 2 ಅವರು 3 ಅವರ್ ಅಂತಲೇ ಅಂದ್ಕೊಳ್ಳಿ, 3 ಗಂಟೆಗಳ ಕಾಲ ಕೆಲಸ ಮಾಡಿ 15,000 ರೂಪಾಯಿಯನ್ನು ಆರಾಮಾಗಿ ದುಡ್ಕೋಬೋದು. ಆ ಒಂದು ಬಿಸ್ನೆಸ್ ಐಡಿಯಾನೇ ಈ ಒಂದು ಉರಿಗಡಲೆ ಮಾಡುವಂತಹ ಒಂದು ಬಿಸ್ನೆಸ್ಸು. ಈ ಉರಿಗಡಲೆ ಏನು ಇಷ್ಟು ಚಿಕ್ಕ ಪ್ಯಾಕೆಟಲ್ಲಿ ಅವ್ರು 15,000 ಸಂಪಾದನೆ ಹೇಗೆ ಅಂತ ಹೇಳಿದ್ರೆ, ಇದನ್ನು ಕೂಡ ಪ್ರಾಕ್ಟಿಕಲಾಗಿ ನಿಮಗೆ ಮಾಡಿ ತೋರಿಸ್ತೀನಿ. ಈಗ ನಿಮಗೆ ಐಡಿಯಾನ ಹೇಳ್ತೀನಿ ಬನ್ನಿ. ಇದು ಬಂದು ಇದೆಲ್ಲ ಸಿಗೋದು ಎಲ್ಲಿ ಅಂತಂತಂದರೆ ನೋಡಿ, ಈ ಐಟಮ್ ಎಲ್ಲ ನೋಡಿದ್ರೆ ಹುಡುಗರಿಗೆ ಆಲ್ಮೋಸ್ಟ್ ಗೊತ್ತಾಗಿರಬೇಕು. ಇದೆಲ್ಲ ಕೂಡ ಬಾರಲ್ಲಿ ಸಿಗುವಂತಹ ಐಟಮು. ಈ ಪುರಿ ಆಗಿರ್ಬೋದು, ಈ ಕಾಂಗ್ರೆಸ್ ಕಡಲೆ ಬೀಜ ಆಗಿರ್ಬೋದು, ಈ ಉರಿಗಡಲೆ ಆಗಿರ್ಬೋದು. ಇದು ಬಂದು ಹಸಿ ಕಡಲೆ ಬೀಜ. ಇದಿಷ್ಟನೂ ಕೂಡ ಬಾರಲ್ಲಿ ಹೋಗಿ ತಂದಿರುವಂಥದ್ದು. ಪ್ರತಿಯೊಂದು ಪ್ಯಾಕೆಟ್ ಕೂಡ 5-5 ರೂಪಾಯಿ ಆಗುತ್ತೆ. ಇದು ನೋಡಿ, 5 ರೂಪಾಯಿ ಪ್ಯಾಕೆಟ್. ಇದು ಕಾಂಗ್ರೆಸ್ ಕಡಲೆ ಬೀಜ, ಇದು ಉರಿಗಡಲೆ, ಇದು ಹಸಿ ಕಡಲೆ ಬೀಜ, ನೀರಲ್ಲಿ ಹಾಕಿ ಬೇಯಿಸ್ತಾರೆ ನೋಡಿ ಆ ಥರ ಕಡಲೆ ಬೀಜ. ಇದು ಬಂದು ಪುರಿ. ಇದರಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಕಷ್ಟ ಅಂತೇನಿಲ್ಲ, ಸ್ವಲ್ಪ ಪ್ರೋಸೆಸ್ ಹಿಡಿಯುತ್ತಲ್ಲ, ಯೂಟ್ಯೂಬೆಲ್ಲ ನೋಡ್ಕೊಂಡು ಮಾಡಬೇಕಾಗತ್ತೆ, ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ನಾನು ಇದನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಇನ್ನು ಹಸಿ ಕಡಲೆ ಬೀಜ, ಇದು ಯಾವ್ಯಾವ ನೀರಲ್ಲಿ ಬೇಯಿಸ್ತಾರೋ ಏನೋ ಗೊತ್ತಿಲ್ಲ, ಪಾಪ ಆಲ್ರೆಡಿ ಕುಡಿದು ಆರೋಗ್ಯ ಹಾಳು ಮಾಡ್ಕೊತಾ ಇರ್ತಾರೆ. ಇದನ್ನೆಲ್ಲ ಕೊಟ್ಟು ಆರೋಗ್ಯ ಹಾಳು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಸೊ ಏನಿರೋದು ಅಂದರೆ ಬಿಸ್ನೆಸ್ಗೂ ಸ್ವಲ್ಪ ಈಸಿ ಆಗಲಿ ಅನ್ನೋದು ಕಾರಣ, ಜೊತೆಗೆ ಅವರು ಒಂದು ಆರೋಗ್ಯ ಕಾಳಜಿಗೂ ಕಾರಣ. ಇದು ಒಂದು ಊರಿಗಳಲ್ಲೇ ಕಡಲೆ ಬೀಜನ ಹುರಿದಿರುವಂಥದ್ದು, ಇದು ಒಂದು ಪುರಿ. ಇದೆರಡನ್ನು ಮಾಡಿ ನೀವು 15,000 ರೂಪಾಯಿನ ಸಂಪಾದನೆ ಮಾಡ್ಬೋದು. ಹೇಗೆ ಅಂತ ತಿಳಿಸ್ತೀನಿ ಬನ್ನಿ. ಈಗ ಇದು ಬಂದು ಇದನ್ನು ಕ್ಯಾಲ್ಕುಲೇಟ್ ಮಾಡೋಕ್ಕೆ ತೂಕದ ಮಿಷಿನ್ ಬೇರೆ ತಂದಿದ್ದೀವಿ ನಾವು. ಇಲ್ಲ ಹತ್ರ ಬಪ್ಪ. ಈ ಕಡಲೆ ಬೀಜದ ಫಸ್ಟ್ ಹೇಳ್ತೀನಿ. ಈ ಕಡಲೆ ಬೀಜ ಬಂದು ಏನು ನೋಡ್ತಾ ಇದ್ದಾರೆ, ಇದು 5 ರೂಪಾಯಿ ಕೊಟ್ಟು ತಂದಿದ್ದಾರೆ. ಈಗ ಬಾರಲ್ಲೇ ಹೋಗಿ ತಂದಿರೋವಂಥದ್ದು ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ. ಈ ಒಂದು ಕಡಲೆ ಬೀಜ ನೋಡಿ ನಿಮಗೆ 13 ಗ್ರಾಮ್ ಇದೆ, ಕಾಣ್ತಾ ಇದೆಯಪ್ಪ? 13 ಗ್ರಾಮ್ ಇದೆ. ಸೊ 1 kgಲಿ ನಿಮಗೆ 13 ಗ್ರಾಮ್ ಅಂತಂತಂದರೆ 1 kgಲಿ ನಿಮಗೆ 75 ಪ್ಯಾಕೆಟ್ಗಳು ಬರುತ್ತೆ. ಈ 1 kg ಹುರುಗಡ್ಲೆಯಲ್ಲಿ ನಿಮಗೆ 75 ಪ್ಯಾಕೆಟನ್ನು ಮಾಡ್ಬೋದು. 70 ಸ್ವಲ್ಪ ಜಾಸ್ತಿ ಮಾಡ್ಬೋದು, ಜಸ್ಟ್ 75 ಅಂತ ಇಟ್ಕೊಳ್ಳಿ. 75 ಪ್ಯಾಕೆಟನ್ನು ಮಾಡ್ಬೋದು. ಸೊ 1 kg ಅಂದರೆ ರಾ ಕಡಲೆ ಬೀಜ ಏನಿದೆ ಈ ರೀತಿಯಾಗಿ 1 kg ಕಡಲೆ ಬೀಜ ಏನಿದೆ ಇಲ್ಲಿ ನೋಡಿ, ಇದಿದೆ ನೋಡಿ, ಇದು 1 kg ಇದೆ. 1 kg 39 gram ಇದೆ. ಸೊ ಈ 1 kg ಕಡಲೆ ಬೀಜ ಏನಿದೆ 120 ರೂಪಾಯಿ kg ಇದೆ. ಅದು ನಾನು ಹೇಳ್ತಾ ಇರೋದು ಇಲ್ಲಿ ಕುಡಿದ ಜ್ಞಾನದಲ್ಲಿ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಕಡಲೆ ಬೀಜ ಕ್ವಾಲಿಟಿ ಹಾಕಲ್ಲ ಕೆಲವರು. ಬಟ್ ಆದರೆ ನಾನು ಹೇಳ್ತಾ ಇರೋದು ಫಸ್ಟ್ ಕ್ಲಾಸ್ ಕ್ವಾಲಿಟಿದು ಕಡಲೆ ಬೀಜದ ಬಗ್ಗೆ ಹೇಳ್ತಾ ಇದ್ದೀನಿ. 120 ರೂಪಾಯಿ kg ಕಡಲೆ ಬೀಜ ಇದೆ. ಈ ಒಂದು ಕಡಲೆ ಬೀಜ 4 ರೂಪಾಯಿ ಅಂತ ಪ್ಯಾಕೆಟ್ ನೀವು ಬಾರ್ಗಳಿಗೆ ಕೊಟ್ಟರು, ಬಾರ್ಗಳಿಗೆ ಹೇಗೆ ಹೋಗಿ ಕೊಡೋದು ಅದೆಲ್ಲ ಅದನ್ನು ಆಮೇಲೆ ಹೇಳ್ತೀನಿ. ಫಸ್ಟ್ ನೀವು ಬಿಸ್ನೆಸ್ ಐಡಿಯಾ ಬಗ್ಗೆ ಯೋಚನೆ ಮಾಡಿ. ಬಾರಿಗಳಿಗೆ 4 ರೂಪಾಯಿ, ಯಾಕಂದರೆ ಇವರು 5 ರೂಪಾಯಿ ಅಂತ ಮಾರ್ತಾ ಇದ್ದಾರೆ. ಸೊ ಅವ್ರಿಗೆ 1 ರೂಪಾಯಿ ಲಾಭ ಇಟ್ಕೊಂಡ್ರು ನೀವು 4 ರೂಪಾಯಿ ಅಂತ ಇದನ್ನು ಕೊಡ್ಬೋದು. ಕೆಲವರೆಲ್ಲ ಇದರಲ್ಲಿ ಲಾಭ ಇಟ್ಕೋತಾರೆ ಇಲ್ವೋ ಗೊತ್ತಿಲ್ಲ ಬಾರವರು, ಬಟ್ 4 ರೂಪಾಯಿ ಅಂತ ನೀವು ಕೊಟ್ರು 300 ರೂಪಾಯಿ ಆಗುತ್ತೆ. ಎಷ್ಟಕ್ಕೆ? 75 ಪ್ಯಾಕೆಟ್ ಅಂದರೆ 1 kgಗೆ, 1 kg ಕಡಲೆ ಬೀಜಕ್ಕೆ ನಿಮಗೆ 300 ರೂಪಾಯಿ ಸಿಗುತ್ತೆ, ಅಂದರೆ ಆದಾಯ ಸಿಗುತ್ತೆ. ಅದರಲ್ಲಿ ನಿಮಗೆ ಖರ್ಚು 120 ರೂಪಾಯಿನ ಕಳೆದ್ರೆ 180 ರೂಪಾಯಿ ಲಾಭ ಸಿಗುತ್ತೆ. 1 kg ಕಡಲೆ ಬೀಜ ಮಾಡಿದ್ರೆ 180 ರೂಪಾಯಿ ಸಿಗುತ್ತೆ. ಈ ರೀತಿಯಾಗಿ ನೀವು 2 kg ಒಂದು ದಿನಕ್ಕೆ 2 kg ಕಡಲೆ ಬೀಜ ಹುರಿಯೋಕ್ಕಾಗಲ್ವಾ? ಖಂಡಿತವಾಗ್ಲೂ ಹುರಿಬೋದು. ಸೊ 2 kg ಕಡಲೆ ಬೀಜ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ 2 kg ಕಡಲೆ ಬೀಜಕ್ಕೆ 150 ಪ್ಯಾಕೆಟ್ ಆಗುತ್ತೆ. 150 ಪ್ಯಾಕೆಟ್ ಅಂದರೆ ರಾ ಮೆಟೀರಿಯಲ್ ಎಷ್ಟಾಗುತ್ತೆ? 240 ರೂಪಾಯಿ ಆಗುತ್ತೆ ನಾವು ತರಬೇಕು ಅಂತಂದರೆ. ಇದನ್ನು ಹೋಲ್ಸೇಲಾಗಿ ಚೀಲದಲ್ಲಿ ತೊಗೊಂಡ್ರು ನಿಮಗೆ ಕಡಿಮೆ ಬೀಳುತ್ತೆ. ಬಟ್ ಯಾರು ಕೂಡ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಶುರುನಲ್ಲಿ 1 kg 2 kgಲೇ ಶುರು ಮಾಡಿ. ಸೊ 2 kgಗೆ 240 ರೂಪಾಯಿ ಆಗುತ್ತೆ. ಲಾಭ ಸ್ವಲ್ಪ ಕಡಿಮೆ ಬಂದರೂ ಪರವಾಗಿಲ್ಲ, ಚಿಕ್ಕ ಮಟ್ಟದಲ್ಲೇ ಶುರು ಮಾಡಬೇಕು ಯಾವಾಗ್ಲೂ. 240 ರೂಪಾಯಿ ಆಗುತ್ತೆ. 4 ರೂಪಾಯಿ ಅಂತ ಒಂದು ಪ್ಯಾಕೆಟ್ ಮಾಡಿದ್ರೂ 150 ಪ್ಯಾಕೆಟ್ಗೆ 600 ರೂಪಾಯಿ ಆದಾಯ ಬರುತ್ತೆ. ಆ ಒಂದು 600 ರೂಪಾಯಲ್ಲಿ ಖರ್ಚು 240 ರೂಪಾಯಿ ರಾ ಮೆಟೀರಿಯಲ್ ಕಳೆದ್ರೂ 360 ರೂಪಾಯಿ ನಿಮಗೆ ಲಾಭ ಸಿಗುತ್ತೆ. ಇದು 2 kg ಕಡಲೆ ಬೀಜಕ್ಕಷ್ಟೇ. ಇನ್ನು ಇದರ ಜೊತೆಗೆ ಇದೇನಿದೆ, ಇದು ಪುರಿ ಖಾರ ಹಾಕಿದ್ದಾರೆ ಅಷ್ಟೇ, ಇನ್ನೇನು ಮಾಡಿಲ್ಲ ಇಲ್ಲಿ. ಖಾರದ ಪುಡಿ ಹಾಕಿ ಪುರಿ ಒಗ್ಗರಣೆ ಮಾಡ್ತಾರಲ್ಲ, ಆ ಥರ ಒಗ್ಗರಣೆ ಮಾಡಿದೆ ಅಷ್ಟೇ, ಒಗ್ಗರಣೆ ಪುರಿ. ಈ ಒಂದು ಪುರಿ ಎಷ್ಟು ಗ್ರಾಮ್ ಇದೆ ಅಂತಂತಂದರೆ ಇದು ಕೂಡ 5 ರೂಪಾಯಿ ಪ್ಯಾಕೆಟು. ಇದು ಕೂಡ 5 ರೂಪಾಯಿ 5 ರೂಪಾಯಿ ಕೊಟ್ಟೆ ತಂದಿದ್ದಾರೆ. ಬನ್ನಿ ಇದು ನೋಡಿ, ಇದು 20 ಗ್ರಾಮ್ ಇದೆ. 20 ಗ್ರಾಮ್ ಇದೆ ಈ ಒಂದು ಪ್ಯಾಕೆಟು. ಹೋಗಪ್ಪ ಸಾಕು.
ಇದು 20 ಗ್ರಾಮ್ ಇದೆ. ಸೊ 1 kg ಪುರಿಯಲ್ಲಿ ನೀವು ಟೋಟಲ್ 50 ಪ್ಯಾಕೆಟನ್ನು ರೆಡಿ ಮಾಡ್ಬೋದು. 50 ಪ್ಯಾಕೆಟ್ ಈ ರೀತಿಯಾಗಿ ಆಗುತ್ತೆ. ಸೊ 1 kg ಪುರಿಯ ರೇಟ್ ಬಂದು 80 ರೂಪಾಯಿ ಇದೆ. ಹೋಲ್ಸೇಲಾಗಿ ತಗೊಂಡ್ರೆ ಇನ್ನೂ ಕಡಿಮೆ ಸಿಗುತ್ತೆ ನಿಮಗೆ, ಚೀಲದಲ್ಲಿ ಮೂಟೆಗಳಲ್ಲಿ ತಗೊಂಡ್ರೆ. ಬಟ್ ಆದರೆ ನಾನು ನಾರ್ಮಲಾಗಿ ಹೇಳ್ತಾ ಇದ್ದೀನಿ, 80 ರೂಪಾಯಿ kg ಇದೆ. ಸೊ 4 ರೂಪಾಯಿ ಅಂತ ನೀವು 50 ಪ್ಯಾಕೆಟಿಗೆ ಮಾರಿದ್ರೂ, ಅಂದರೆ 1 kgಗೆ 50 ಪ್ಯಾಕೆಟ್ ಆಗುತ್ತಲ್ಲ, ಮಾರಿದ್ರೂ 200 ರೂಪಾಯಿ ಗಳಿಕೆ ಆಗುತ್ತೆ. ಆ ಗಳಿಕೆಯಲ್ಲಿ ಖರ್ಚು 80 ರೂಪಾಯಿ, 1 kgಗೆ ಏನು ಕೊಟ್ಟು ತಂದಿರ್ತೀರ 80 ರೂಪಾಯಿ ಕಳೆದ್ರೂ 120 ರೂಪಾಯಿ ನಿಮಗೆ ಲಾಭ ಸಿಗುತ್ತೆ. ಇದೇ ರೀತಿಯಾಗಿ 2 kg ಮಾಡಿ, ಇದೆರಡು kg, ಇದೆರಡು kg, ಇದೆರಡು kg ಹುರಿಬೇಕಾಗುತ್ತೆ, ಇದೆರಡು kg ಒಗ್ಗರಣೆ ಹಾಕಬೇಕಾಗುತ್ತೆ. ಸೊ 2-2 kg ಆಗುತ್ತೆ. ಇದೆರಡು kg ಮಾಡಿದ್ರೆ ನಿಮಗೆ 100 ಪ್ಯಾಕೆಟ್ಗಳನ್ನು ಮಾಡ್ಬೋದು. 100 ಪ್ಯಾಕೆಟ್ಗಳಲ್ಲಿ ಅಂದರೆ ಅದು 160 ರೂಪಾಯಿ ಖರ್ಚು ಬೀಳುತ್ತೆ ನಿಮಗೆ. 4 ರೂಪಾಯಿ ಅಂತಂದರೆ 100 ಪ್ಯಾಕೆಟ್ಗೆ 400 ರೂಪಾಯಿ ಆಗುತ್ತೆ. ಸೊ ಲಾಭ ಒಂದು ಖರ್ಚು 160 ರೂಪಾಯಿ ರಾ ಮೆಟೀರಿಯಲ್ ಕಳೆದ್ರೂ ಲಾಭ ಒಂದು 240 ರೂಪಾಯಿ ನಿಮಗೆ ಲಾಭ ಸಿಗುತ್ತೆ. ಸೊ ಹುರಿಗಡ್ಲಲ್ಲೇ ನಿಮಗೆ 360 ರೂಪಾಯಿ 2 kgಗೆ ಲಾಭ ಸಿಗುತ್ತೆ. ಪುರಿಯಲ್ಲಿ ಬಂದು ನಿಮಗೆ 2 kgಗೆ, ನಾನು ಜಾಸ್ತಿ ಏನೋ 10 kg 20 kg ಮಾಡಿ ಅಂತ ಹೇಳ್ತಾಯಿಲ್ಲ, ಜಸ್ಟ್ 2-2 kgನೇ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದೀನಿ. 2 kgಗೆ ನಿಮಗೆ 240 ರೂಪಾಯಿ ಲಾಭ ಸಿಗುತ್ತೆ. ಸೊ 360 ಪ್ಲಸ್ 240 ನಿಮಗೆ 600 ರೂಪಾಯಿ ಲಾಭ, ಆದಾಯ ಅಲ್ಲ ಲಾಭ, ಖರ್ಚೆಲ್ಲ ಕಳೆದು ಲಾಭ ಬಂದು 600 ರೂಪಾಯಿ ಸಿಗುತ್ತೆ ನಿಮಗೆ. ಆ ಒಂದು 600 ರೂಪಾಯಿಯಲ್ಲೂ ಕೂಡ ನೀವು 100 ರೂಪಾಯಿನ ಇತರೆ ಖರ್ಚು ಅಂತ ಕಳೀರಿ. ಈ ಗ್ಯಾಸ್ ಆಗಿರ್ಬೋದು ಅಥವಾ ಕವರ್ ಆಗಿರ್ಬೋದು, ಈ ರೀತಿಯಾಗಿ ಇದಕ್ಕೆ ಹಾಕಿರುವಂತಹ ಒಳಗಡೆ ಒಂದೊಂದು ಕಡಲೆ ಹಾಕಿದ್ದಾರೆ ಇದಾಗಿರ್ಬೋದು, ಎಲ್ಲವೂ ಸೇರಿ ಒಂದು 100 ರೂಪಾಯಿ ಖರ್ಚನ್ನು ನೀವು ಕಳೆದ್ರೂ, ಅಂದರೆ ತೊಗೊಂಡೋಗಿ ಕೊಡೋದಕ್ಕೆ ಪೆಟ್ರೋಲ್ ಖರ್ಚಾಗಿರ್ಬೋದು, ಎಲ್ಲ ಕಳೆದ್ರೂ ಕೂಡ ನಿಮಗೆ ಒಂದು ದಿನಕ್ಕೆ 500 ರೂಪಾಯಿ ಲಾಭ ಸಿಗುತ್ತೆ. 500 ರೂಪಾಯಿ ಇಂಟು 30 ದಿನಗಳು ಅಂತಂದರೆ ನಿಮಗೆ 15,000 ರೂಪಾಯಿ ಲಾಭ, ಒಂದು ಸಂಪಾದನೆ ನಿಮಗೆ. ಜಸ್ಟ್ ಇದೊಂದು 2 kg, ಇದೊಂದು 2 kg ಮಾಡೋದ್ರಲ್ಲೇ ಆಗುತ್ತೆ. ಇದು ನೋಡಿ, ಇದು 1 kg ಇದೆ, ಇದರಲ್ಲಿ ಎರಡರಷ್ಟು, ಇದಷ್ಟು ಉರಿಯೋಕ್ಕಾಗಲ್ವಾ? 2 kg ಅಂದರೆ ಏನು ಇಷ್ಟು ಬರಲ್ಲ, ಖಂಡಿತವಾಗ್ಲೂ ಮಾಡ್ಬೋದು, ಮನಸ್ಸಿದ್ರೆ ಮಾರ್ಗ. ಸೊ ಈ ರೀತಿಯಾಗಿ ಮಾರ್ಬೋದು. ಇನ್ನು ಮಾರ್ಕೆಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತಂತಂದರೆ, ನೀವು ಏನೋ ಇದೊಂದು 100 ಪ್ಯಾಕೆಟು ಅದೊಂದು 150 ಪ್ಯಾಕೆಟ್ನ ಒಟ್ಟಿಗೆ ಒಂದೇ ಬಾರು ಕೊಡಬೇಕಂತ ಏನಿಲ್ಲ. ನಾನೇನು ಹೇಳ್ತೀನಿ ಅಂತಂದರೆ, ಇದೊಂದು 30 ಪ್ಯಾಕೆಟು, ಕಡಲೆ ಬೀಜ ಒಂದು 30 ಪ್ಯಾಕೆಟು, ಇದೊಂದು 20 ಪ್ಯಾಕೆಟು. ಸೊ ಟೋಟಲ್ ಏನಾಯಿತು, 50 ಪ್ಯಾಕೆಟ್ ಆಯಿತು. ಒಂದು ಬಾರಿಗೆ ಜಸ್ಟ್ ಒಂದು 50 ಪ್ಯಾಕೆಟ್ ಕೊಡಿ, ಇದೊಂದು 30 ಪ್ಯಾಕೆಟು, ಇದೊಂದು, ಅಂದರೆ ಕ್ವಾಲಿಟಿ ಚೆನ್ನಾಗಿರೋದು ಕೊಡಿ. ಅವ್ರೇನು ಕ್ವಾಲಿಟಿ ನೋಡಲ್ಲ ಡ್ರಿಂಕ್ಸ್ ಮಾಡೋವಂಥವ್ರು, ಆದರೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಚೆನ್ನಾಗಿರೋದು ಕೊಡಿ ಅಂತ ಕೇಳ್ಕೊತಾರೆ ಅವರು ಕೂಡ. ಅದರಿಂದ ನೀವೇನು ಮಾಡಿ, ಕ್ವಾಲಿಟಿಯಾಗಿರಲಿ. ಯಾವುದೇ ಒಂದು ಬಿಸ್ನೆಸ್ ಮಾಡೋದಾಗಲಿ ನಮ್ಮ ಒಂದು ಆತ್ಮಸಾಕ್ಷಿನೂ ಒಪ್ಪಬೇಕು, ಕಳಪೆ ಕೊಟ್ಟು ದುಡ್ಡು ಸಂಪಾದನೆ ಮಾಡಬಾರ್ದು. ಆ ಕಾರಣದಿಂದ ಕ್ವಾಲಿಟಿಯಾಗಿ ಕೊಡಿ. ಇದೊಂದು 20 ಪ್ಯಾಕೆಟು, ಇದೊಂದು 30 ಪ್ಯಾಕೆಟು, ಒಂದು ಬಾರಿಗೆ ನೀವು 50 ಪ್ಯಾಕೆಟನ್ನು ಕೊಟ್ಟರು ನಿಮಗೆ ಟೋಟಲ್ ಬಂದು ಇದು 5 ಬಾರ್ಗಳಿಗೆ ಕೊಟ್ಟರೆ ಸಾಕು. ಗಲ್ಲಿಗೊಂದು ಬಾರ್ ಇದೆ, ಆಲ್ರೆಡಿ ಸಪ್ಲೈ ಮಾಡ್ತಿರೋಂಥವ್ರು ಇರ್ತಾರೆ. ಆದರೆ ಡ್ರಿಂಕ್ಸ್ ಮಾಡೋಕ್ಕೆಲ್ಲ ಬರೋರು ಬರೀ 10-20 ಜನ ಅಲ್ಲ, ಅದು 100 ಗಡಿ ದಾಟುತ್ತೆ. ಅದರಿಂದ ನಿಮಗೂ ಕೂಡ ಎಲ್ಲೋ ಎಲ್ಲೋ ಒಂದೆರಡು ಕಡೆ ಅವಕಾಶ ಸಿಗದೇ ಇರ್ಬೋದು, ಬಟ್ ಹುಡುಕಬೇಕು. ಹುಡುಕಿದ್ರೆ ಒಂದಲ್ಲ ಒಂದು ಕಡೆ ಅವಕಾಶಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಮ್ಮ ಒಂದು ಬದುಕನ್ನು ಕಟ್ಕೊಳ್ಳುವಂತಹ ಸಮಯದಲ್ಲಿ ನೀವೇನು ಕಳ್ತನ ಮಾಡ್ತಾಯಿಲ್ಲ, ಸುಳ್ಳು ಹೇಳ್ತಾ ಇಲ್ಲ, ಒಂದು ಅವಕಾಶಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಒಂದು ಒಳ್ಳೆ ಮೆಟೀರಿಯಲನ್ನು ಕೊಟ್ಟು ನೋಡಿ, ಚೆನ್ನಾಗಿದ್ದರೆ ಮಾತ್ರನೇ ತಗೊಳ್ಳಿ ಅಂತೆಲ್ಲ ಹೇಳಿ, ಅದರಿಂದ ಒಂದು ಬಾರಿಗೆ ಒಂದು 50 ಪ್ಯಾಕೆಟು, ಇದೊಂದು 30 ಪ್ಯಾಕೆಟು, ಇದೊಂದು 20 ಪ್ಯಾಕೆಟನ್ನು ಕೊಟ್ಟರೆ ನೀವು 5 ಬಾರ್ ಹಿಡ್ಕೊಂಡ್ರು ಸಾಕು. ಗಲ್ಲಿಗೊಂದು ಬಾರ್ ಇದೆ, ಒಂದು ಏರಿಯಾ ಸುತ್ತಿದ್ರೇ ಒಂದು 10-15 ಬಾರ್ಗಳು ಸಿಗುತ್ತೆ ನಿಮಗೆ. ಅದರಲ್ಲಿ ಒಂದು 5 ಬಾರ್ಗಳಿಗೆ ಇದನ್ನು ಸಪ್ಲೈ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡಿಕೊಂಡೆ ಸಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಯಾರಾದರೂ ಗಂಡಸರು ಇರ್ತಾರಲ್ಲ, ಅಂಥವ್ರ ಕೈಲಿ, ಹೆಣ್ಮಕ್ಳು ಹೋಗೋದು ಸೂಕ್ತ ಅಲ್ಲ ಅಂತ ಜಾಗಕ್ಕೆಲ್ಲ, ಆ ಕಾರಣಕ್ಕೋಸ್ಕರ ಗಂಡು ಮಕ್ಳು ಯಾರು ಇರ್ತಾರೆ ಅವ್ರ ಮೂಲಕ ಈ ಒಂದು ಸಪ್ಲೈಯನ್ನು ಮಾಡಿಸಿ ನಿಮಗೆ 15,000, 3 ಗಂಟೆಗಳ ಕಾಲ, 2 ಗಂಟೆ ಅಷ್ಟೇ ಆಗೋದು, ಆದರೂ ಇರಲಿ, 3 ಗಂಟೆಗಳ ಕಾಲ ಕೆಲಸ ಮಾಡಿ 15,000 ರೂಪಾಯಿನ ಆರಾಮವಾಗಿ ನೀವು ಸಂಪಾದನೆಯನ್ನು ಮಾಡಬಹುದಾಗಿದೆ. ಇನ್ನು ಈ ಒಂದು ಬಿಸ್ನೆಸ್ಸನ್ನು ಕೂಡ ನಾನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಈ ಒಂದು 30 ಡೇಸ್ ಚಾಲೆಂಜ್ ಏನನ್ನು ತಗೋತಾ ಇದ್ದೀನಿ, ಈ ಫೆಬ್ರವರಿಯಿಂದ ಬರುತ್ತೆ. ಪ್ರತಿಯೊಂದು ದಿನ ಕೂಡ ಒಂದೊಂದು ಬಿಸ್ನೆಸ್ಸನ್ನು ಪ್ರಾಕ್ಟಿಕಲಾಗಿ ನಾನೇ ಹೋಗಿ ಮಾಡ್ತೀನಿ. ಮಾಡಿ ವ್ಯಾಪಾರ ಮಾಡಿ ಲಾಭ ಖರ್ಚೆಷ್ಟಾಯಿತು, ಲಾಭ ಎಷ್ಟಾಯಿತು, ಪ್ರತಿಯೊಂದನ್ನು ಕೂಡ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಹೇಗೆ ಟೀ ಮಾರುವಂತಹ ಬಿಸ್ನೆಸ್ಸಲ್ಲಿ, ಹೂ ಮಾರುವಂತಹ ಬಿಸ್ನೆಸ್ಸಲ್ಲಿ, ಪೇಪರ್ ಬ್ಯಾಗ್ ಮಾಡುವಂತಹ ಬಿಸ್ನೆಸ್ಸಲ್ಲಿ ತೋರಿಸೋದು, ಅದೇ ರೀತಿಯಾಗಿ ಇನ್ನೂ ಚೆನ್ನಾಗಿ ಮಾಡ್ತೀನಿ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಯಾರಾದರೂ ಬದುಕು ಕಟ್ಕೊಳ್ಳೋ ಅಂಥದ್ರಲ್ಲಿ ಆ ವಿಡಿಯೋ ನೋಡಿ ಒಬ್ಬರು ಬದುಕು ಕಟ್ಕೊಂಡ್ರೂ ಕೂಡ ನನಗೂ ಬಹಳ ಸಂತೋಷವಾಗುತ್ತೆ. ಆ ಕಾರಣಕ್ಕೋಸ್ಕರ ನನಗೂ ಒಂದು ಆತ್ಮತೃಪ್ತಿ ಅಂತ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಇನ್ನೂ ನೀಟಾಗಿ ಮಾಡ್ತೀನಿ ವೀಡಿಯೋನ. ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಮೆಟೀರಿಯಲ್ ಎಲ್ಲೆಲ್ಲಿ ಸಿಗುತ್ತೆ, ಇನ್ನು ಆ ಪ್ರಿಪ್ರೇಷನ್ ಆದಮೇಲೆ ಎಂಥ ಜಾಗದಲ್ಲಿ ಹೋಗಿ ಮಾರಬೇಕು, ಅಥವಾ ಮನೆಯಿಂದ ಮಾಡುವಂತಹ ಬಿಸ್ನೆಸ್ ಆದರೆ ಮಾರ್ಕೆಟಿಂಗ್ ಎಲ್ಲ ಹೇಗೆ ಮಾಡ್ಕೋಬೇಕು, ಸುಲಭವಾಗಿ ಹೇಗೆ ಮಾಡ್ಕೋಬೇಕು, ಹೆಚ್ಚಿಗೆ ತಿರುಗಾಡ್ಲಿಕ್ಕಾಗಲ್ಲ. ಸೊ ಮನೇಲೇ ಕೂತ್ಕೊಂಡು ಎಲ್ಲವನ್ನು ಹೇಗೆ ಮಾಡ್ಬೋದು, ಹೇಗೆ ನಿಭಾಯಿಸ್ಬೋದು, ಲಾಭ ಕೆಲಸ ಕಡಿಮೆ ಆಗಿ ಲಾಭ ಹೆಚ್ಚಿಗೆ ಹೇಗೆ ಮಾಡ್ಕೋಬೋದು. ಅದು ಬಿಟ್ಟರೆ ನಮ್ಮ ಹತ್ರ ಬಂಡವಾಳನೇ ಇಲ್ಲ, ಹಾಗೆ ಕೆಲಸ ಮಾಡಬೇಕು, ಒಂದು 500-600 ರೂಪಾಯಿ ದಿನಕ್ಕೆ ಸಂಪಾದನೆ ಮಾಡಬೇಕು, ಅದಕ್ಕೂ ಸಾಕಷ್ಟು ದಾರಿ ಇದೆ. ಅದನ್ನು ಕೂಡ ನಾನು ಈ 30 ಡೇಸ್ ಚಾಲೆಂಜನ್ನು 30 ಡೇಸ್ ಚಾಲೆಂಜ್ ವೀಡಿಯೋಗಳಲ್ಲಿ ನಿಮಗೆ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ತೋರಿಸ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ, ಈ ಒಂದು ಬಿಸ್ನೆಸ್ ಐಡಿಯಾ. ಯಾಕಂದರೆ ಇದರಿಂದ ಬದುಕು ಕಟ್ಕೊಂಡವರು ಸಾವಿರಾರು ಮಂದಿ ಇದ್ದಾರೆ. ಏನು ಹೊಸ ಬಿಸ್ನೆಸ್ ಏನಂತಲ್ಲ, ಕೆಲವ್ರು ಕಮೆಂಟ್ ಮಾಡ್ತಾರೆ, ಇದೇನು ಹೊಸ ಬಿಸ್ನೆಸ್ ಎಲ್ಲ ಹಳೆ ಬಿಸ್ನೆಸ್ಸೇ, ಬೇರೆ ಏನಾದ್ರು ಹೇಳಿ ಅಂತ ಅಂದ್ಬಿಟ್ಟು. ಸರ್, ಹಳೆ ಬಿಸ್ನೆಸ್ಸಲ್ಲೇ ಬದುಕು ಕಟ್ಕೊಂಡಿಲ್ಲ ಅಂತಂದರೆ ಹೊಸ ಬಿಸ್ನೆಸ್ ಎಲ್ಲಿಂದ ಹುಡ್ಕೋಣ? ಇದರಲ್ಲಿ ಬದುಕು ಕಟ್ಕೊಳ್ಳೋಕ್ಕೆ ಸಾಕಷ್ಟು ಅವಕಾಶ ಇದೆ. ಅದರಿಂದ ಇದನ್ನೇ ಫಸ್ಟ್ ಇರೋದ್ರನ್ನೇ ಮಾಡೋಣ, ಹಳೇದು ಏನಿದೆ ಅದನ್ನೇ ಮಾಡೋಣ. ಹೊಸ ಬಿಸ್ನೆಸ್ ಐಡಿಯಾಗಳು ಸಿಕ್ಕಿದ್ರೆ ಅದನ್ನು ಕೂಡ ತಿಳಿಸ್ತೀನಿ. ಇದು ಕೂಡ ಒಂದು ಸರ್ವೈವ್ ಆಗಲಿಕ್ಕೆ ಒಂದೊಳ್ಳೆ ಬಿಸ್ನೆಸ್ ಐಡಿಯಾ. ಶುರುನಲ್ಲಿ ಹೇಳಿದ್ನಲ್ಲ, ಜಾಸ್ತಿ ಮಾಡಲಿಕ್ಕೆ ಹೋಗ್ಬೇಡಿ, ಕಡಿಮೆ ಎಷ್ಟು ಒಂದು 500 ರೂಪಾಯಿ ಒಳಗಡೆ ಬಂಡವಾಳ ಆಗುತ್ತಷ್ಟೇ. ಅದು ಬಿಟ್ಟರೆ ಹೆಚ್ಚಿಗೆ ಏನೂ ಆಗಲ್ಲ. ಪ್ರಯತ್ನ ಪಟ್ಟರೆ ಒಂದು ಸತಿ ಫೇಲ್ ಆಗ್ಬೋದು, 2 ಸತಿ ಫೇಲ್ ಆಗ್ಬೋದು ಅಷ್ಟೇ, ಪ್ರತಿ ಬಾರಿನೂ ಫೇಲ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಸೊ ಆಸಕ್ತಿ ಇರುವಂಥವ್ರು ಖಂಡಿತವಾಗ್ಲೂ ಮಾಡ್ಬೋದಾಗಿದೆ. ಇದನ್ನು ಕೂಡ ಪ್ರಾಕ್ಟಿಕಲಾಗಿ ನಾನು ಒಂದು 5 ಬಾರ್ಗಳಿಗೆ ಮಾಡಿ ತೋರಿಸ್ತೀನಿ ಈ ಒಂದು 30 ಡೇಸ್ ಚಾಲೆಂಜಲ್ಲಿ. ಆ ಒಂದು ಸಮಯದಲ್ಲೇ ಬಿರಿಯಾನಿ ಬಿಸ್ನೆಸ್ ಕೂಡ ಮಾಡ್ತೀನಿ. ಇದಿಷ್ಟು ಅಪ್ಡೇಟನ್ನು ಕೊಡಬೇಕಾಗಿತ್ತು. ಇನ್ನು ಈ ಒಂದು ವಿಡಿಯೋ ಮಾಡಲಿಕ್ಕೋಸ್ಕರ ಜೀವನದಲ್ಲಿ ಪ್ರಥಮ ಬಾರಿಗೆ ಬಾರ್ಗೆ ಹೋಗಿ ಹಸಿ ಕಡಲೆ ಬೀಜ, ಕಾಂಗ್ರೆಸ್ ಕಡಲೆ ಬೀಜ, ಪುರಿ, ಹುರಿಗಡಲೆ ಎಲ್ಲವನ್ನು ಕೂಡ 5-5 ರೂಪಾಯಿ ಅಂದರೆ 20 ರೂಪಾಯಿನ ಖರ್ಚು ಮಾಡಿ ತಂದಂತಹ ಈ ವಿಡಿಯೋಗೆ ಫುಲ್ ಡೆಡಿಕೇಶನನ್ನು ಕೊಟ್ಟು ಒಂದು ಡೆಡಿಕೇಟೆಡ್ ಆಗಿ ಹೋಗಿ ಬಾರ್ಗೋಗಿ ಖುದ್ದು ಅವರೇ ತಂದಂತಹ ಈ ಒಂದು ಆಫೀಸ್ ಇನ್ಚಾರ್ಜ್ ಗೋವಿಂದರಾಜು ಅವರಿಗೆ ಈ ಮೂಲಕ, ಈ ವಿಡಿಯೋ ಮೂಲಕ ಕೃತಜ್ಞತೆಗಳನ್ನು ತಿಳಿಸ್ತೀನಿ. Thank you Ganappa. ಪುಸ್ತಕ ಯಾರಿಗಾದರೂ ಬೇಕಿದ್ದರೆ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಮಾಡಿ ದಯವಿಟ್ಟು ಪುಸ್ತಕವನ್ನು ತರಿಸ್ಕೊಂಡು ಓದಿ. ಓದೋ ಅಭ್ಯಾಸ ಬೆಳೀಲಿ ಅನ್ನೋ ಉದ್ದೇಶಕ್ಕಷ್ಟೇ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ನೋಡಿ ಬೇಜಾರು ಮಾಡ್ಕೋಬೇಡಿ. ಒಳ್ಳೆ ಪುಸ್ತಕ ಅಂತ ಎಲ್ಲ ಕೂಡ ರಿವ್ಯೂ ಕೊಟ್ಟಿದ್ದಾರೆ, ನೀವು ಕೂಡ ಓದಲಿ ಅನ್ನೋದು ನನಗೂ ಕೂಡ ಬಹಳ ಸಂತೋಷ ಆಗುತ್ತೆ. ನಾನು ಬರೆದಿರುವಂತಹ ಪುಸ್ತಕನ ನಮ್ಮ ಒಂದು ವ್ಯೂವರ್ಸ್ ಓದಿದ್ದಾರೆ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೋಸ್ಕರ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. 30 ಡೇಸ್ ಚಾಲೆಂಜ್ಗೆ ಒಂದು ಆಲ್ the best ಅಂತ ಒಂದು ಕಮೆಂಟನ್ನು ಹಾಕಿ, ನನಗೂ ಖುಷಿ ಆಗುತ್ತೆ. ನೋಡ್ತೀನಿ, ಸಾಧ್ಯವಾದಷ್ಟು ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.